ವೀಕ್ಷಕರೇ, ಹಾಯ್, ಹಲೋ, ನಮಸ್ಕಾರ. ಇದು ಸಂಗೊಳ್ಳಿ ರಾಯಣ್ಣನ ಶೌರ್ಯ ಭೂಮಿಯ ಭಾಗ ಎರಡು. ಭಾಗ ಒಂದರಾಗ ಸಂಗೊಳ್ಳಿ ರಾಯಣ್ಣನ ಬಾಲ್ಯ ಜೀವನ, ಬೆಳವಣಿಗೆ, ಕಿತ್ತೂರಿನ ಯುದ್ಧಗಳು ಮತ್ತು ಯುದ್ಧ ತಯಾರಿ ಇವೆಲ್ಲವನ್ನ ತೋರಿಸುವಂತ ದೃಶ್ಯ ನೋಡಿದ್ವಿ. ಬರ್ರಿ ಮುಂದೇನೈತಿ ನೋಡೋಣ. ರಾಯಣ್ಣ ಮಾರು ವೇಷದಾಗ ಚೆನ್ನಮ್ಮಗೆ ಭೇಟಿಯಾಗಿ ಹೋದ್ಮ್ಯಾಲ ಗಂಗಾಧರಣ್ಣವರು ಭೇಟಿಯಾಗಕ್ ಹೋಗಿ ಸಿಕ್ ಸಾಯ್ತಾರ. ಇದನ್ನ ಅಡ್ವಾಂಟೇಜ್ ಆಗಿ ತಗೊಂಡ ಬ್ರಿಟಿಷರು ರಾಯಣ್ಣ ಸತ್ತಾನಂತ ಸುಳ್ಳು ಸುದ್ದಿ ಹೇಳಿ ಚೆನ್ನಮ್ಮಗ ನಂಬಿಸ್ತಾರ. ರಾಯಣ್ಣ ಇಲ್ಲದ ಕಿತ್ತೂರು ವಿಜಯ ಅಸಾಧ್ಯ ಎಂದ ಕೊರಗಿ ಕೊರಗಿ ಚೆನ್ನಮ್ಮ ಸಾಯ್ತಾರ. ಅಂದ್ರ ಕೈಯಾಗಿದ್ದು ಉಂಗುರದಾಗಿನ ವಜ್ರ ಹರಿದು ಕುಡಿದು ಚೆನ್ನಮ್ಮ ಸಾಯ್ತಾರ. ಬೈಲಹೊಂಗಲದಾಗ ಚೆನ್ನಮ್ಮ ಅವರ ಸಮಾಧಿ ಐತಿ. ಬ್ರಿಟಿಷ್ ಸರ್ಕಾರ ಇನಾಮ್ ಜಾರಿಗೆ ತಂದು ಮೂವತ್ತೈದು ರೂಪಾಯಿ ಜಾಸ್ತಿ ಕಂದಾಯ ವಸೂಲಿ ಮಾಡ್ಬೇಕಂತ ನಿಂತಾಗ ರಾಯಣ್ಣ ಕೊಡಾಕ್ ಆಗುದಿಲ್ಲ ಅಂತ ವಿರೋಧ ಮಾಡ್ತಾನ. ಆ ಒಂದು ದೃಶ್ಯ ನೋಡ್ರಿ ಇದು. ಕಂದಾಯ ವಿಚಾರ ಸಲುವಾಗಿ ಕುಲಕರ್ಣಿ ಮತ್ತು ರಾಯಣ್ಣ ನಡುವ ಸ್ವಲ್ಪ ಜಗಳಕತೆ ನೋಡ್ಬೋದು ನೀವು ಇಲ್ಲಿ. ಈ ಒಂದು ಮ್ಯಾಟರ್ ಹಿಡ್ಕೊಂಡ ಸಂಪಗಾಂವ್ ಮಾಮಲೆದಾರ ಬಾಳ ಹರಿಯಾಡಿದ್ಕ ರಾಯಣ್ಣ ಸಂಪಗಾಂವ್ ಮಾಮಲೆದಾರ ಜೊತೆನೂ ಜಗಳ ಮಾಡಿದ. ಅದಕ್ಕ ಸಂಪಗಾಂವ್ ಮಾಮಲೆದಾರ ರಾಯಣ್ಣಗ you are under arrest ಅಂದ. ರಾಯಣ್ಣ ಜೈಲು ಪಾಲಾದ. ನೋಡ್ರಿ ಯಾವ ರೀತಿ ಹಳ್ಳಿಯ ಮಾತುಕತೆಗಳು, ರೊಟ್ಟಿ ಮಾಡೋದು, ದನ ಕರ ಮೇಯಿಸೋದು ತೋರಿಸಿದ್ದಾರೆ. ಇದೆಲ್ಲ ನೋಡ್ತಿದ್ರ ಒಂದು ಡೈಲಾಗ್ ನೆನಪಾಕತ್ತಲ್ಲ, ಎಷ್ಟು ಚಂದ ಅಲ್ಲ. ಕೆಂಚಮ್ಮ ಮದರ್ ಆಫ್ ರಾಯಣ್ಣ, ಈ ಅಮ್ಮ ಕಂದಾಯ ಕೊಡಾಕ ಆಗುದಿಲ್ಲ ನೋಡ ಅಂತ ಕುಲಕರ್ಣಿ ಬಾಳಪ್ಪಗ ಕಡ್ಡಿ ಮುರಿದಂಗ ಕಡಾ ಖಂಡಿತವಾಗಿ ಹೇಳಿದ್ಲ. ಅದಕ್ಕ ಕುಲಕರ್ಣಿ ಬಾಳಪ್ಪ ಬೀಸುಕಲ್ಲ ಕೆಂಚಮ್ಮನ ದುಬ್ಬದ ಮ್ಯಾಲ ಹೇರ್ ನಿಂದ್ರಿಸಿದ. ಇದೆಲ್ಲ ತಿಳಿದ ರಾಯಣ್ಣ ಕುಲಕರ್ಣಿ ಬಾಳಪ್ಪನ ಮನಿಗೆ ಬಂದ ಒಂದೆರಡು ಕೊಟ್ಟು ವಾರ್ನಿಂಗ್ ಮಾಡಿದ, ಬಾಳ್ ಜಿಗದಾಡ್ ಮಾಡ್ ಮಗನ ನೀ ಅಂತೇಳಿ. ಇನಾಮ್ ಕಾಯ್ದೆ ರದ್ದು ಮಾಡಕ ಮಂದಿ ಎಲ್ಲಾ ಹೋರಾಟ ಮಾಡಕತ್ರ. ಕುಲಕರ್ಣಿ ಹೊಲಕ್ ಹೋಗಿ ಕುಲಕರ್ಣಿ ಹೊಲ ಎಲ್ಲಾ ಬೆಂಕಿ ಹಚ್ಚಿ ಸುಟ್ರ. ಅಡ್ಡ ಬಂದ ಬ್ರಿಟಿಷರ್ನೆಲ್ಲ ಕೊಲ್ಲಾಕತ್ರ. ರಾಯಣ್ಣ ಸೈನ್ಯ ಸೇರ್ಸಾಕ ಹೈದರಾಬಾದ್ ಪ್ರಾಂತ್ಯ ಕಾಡ್ತಿದ್ದ ಸುರ್ಪುರ್ ಡಕಾಯಕ ಬರ್ಮ್ಯಾನ್ ತಲಿ ಕಡ್ದ. ಮೂವಿ ಒಳಗ ಈ ಸೀನ್ ನೋಡ್ರಿ, ಕಲ್ ಬಂಡಿ ಮ್ಯಾಗಿಂದ ಜರ್ಕೊಂಡ್ ಬಂದ್ ಬರ್ಮ್ಯಾ ನೀ ಕಿತ್ತೂರ್ ನಾಡ್ನ್ಯವ ಆದ್ರ ನಾ ಮೊಗಳಾಳ್ ನಾಡ್ನ್ಯವ ಅದೀನಿ ಅಂತೇಳಿ ಹಿ ಹಿ ಮಾಡ್ತಿರ್ತಾನಲ್ಲ. ರಾಯಣ್ಣ ದತ್ತುಪುತ್ರನನ್ನ ರಾಜ ಅಂತ ತೀರ್ಮಾನ ಮಾಡಿ ಕರ್ಕೊಂಡು ಹೋಗೋ ದೃಶ್ಯ ನೋಡ್ರಿ. ಈ ದತ್ತುಪುತ್ರ ರಾಜನನ್ನ ಯುದ್ಧ ಮುಗಿಯುವವರೆಗೆ ಹಂಡಿ ಬಡಗನಾಥ ಮಠದಾಗ ಸೇಫ್ ಆಗಿ ಇಡ್ತಾರೆ ಇವರು. ಇದ ನೋಡ್ರಿ ಹಂಡಿ ಬಡಗನಾಥ ಮಠ. ಇದೆಲ್ಲ ಆದ್ಮ್ಯಾಗ ರಾಯಣ್ಣ ಬ್ರಿಟಿಷರ ಹಂಟಿಂಗ್ ಸ್ಟಾರ್ಟ್ ಮಾಡಿದ. ಖಾನಾಪುರ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ, ಅಲ್ಲಿ ವಸ್ತುಗಳೆಲ್ಲ ಲೂಟಿ, ನಂದಗಡ ಜಿಲ್ಲಾಧಿಕಾರಿ ಮೇಲೆ ದಾಳಿ, ಅವನ ಕೊಲೆ. ಇಟಗಿ ರೈತರು ಬ್ರಿಟಿಷರಿಗೆ ಸಪೋರ್ಟ್ ಮಾಡ್ತಿದ್ರು, ಅವ್ರ ಮೇಲೆ ದಾಳಿ ಮಾಡಿದ, ಅವ್ರ ಆಸ್ತಿ ಪಾಸ್ತಿ ಎಲ್ಲ ಲೂಟಿ ಮಾಡಿದ್ರು. ಒಂದು ಸಂತಿಪೇಟಿ ದೃಶ್ಯ ನೋಡ್ರಿ ಯಾವ ತರ ಕ್ರಿಯೇಟ್ ಮಾಡಿದಾರಂತ. ಕಿತ್ತೂರು ಸಂಸ್ಥಾನಕ್ಕ ಮತ್ತು ಜನರಿಗೆ ಯಾರು ವಿರುದ್ಧ ಇರ್ತಾರಲ್ಲ ಅವರೆಲ್ಲಾರನ್ನು ಕೊಂದು ಅವ್ರ ಆಸ್ತಿ ಪಾಸ್ತಿ ಎಲ್ಲ ಲೂಟಿ ಮಾಡ್ತಾರ ಯುದ್ಧ ತಯಾರಿ ನಡ್ಸಾಕ. ಬ್ರಿಟಿಷರ ಕಚೇರಿಗಳಿಗೆ ನುಗ್ಗಿ ಬೆಲೆ ಬಾಳುವ ವಸ್ತುಗಳನ್ನ ಲೂಟಿ ಮಾಡಿ ಅವರ ಕಚೇರಿಗಳಿಗೆ ಬೆಂಕಿ ಇಟ್ಟು ಸುಡುವುದು. ಅದನ್ನ ಯಾವ ರೀತಿ ಪೇಂಟಿಲೆ ಚಿತ್ರ ತೆಗೆದಾರ ನೋಡ್ರಿ ಇಲ್ಲಿ. ಮತ್ತೆ ರಾಯಣ್ಣನ ಹಿಡಿಯಲು ಬಂದಂತ ಬ್ರಿಟಿಷರನ್ನ ಕೊಲ್ಲುವುದು, ಏನೋ ರಾಶಿ ಮಾಡತ್ತಾರ ಇಲ್ಲಿ ಊಟ ಮಾಡುವಂತ ದೃಶ್ಯವನ್ನು ನೋಡ್ಬೋದು ನೀವು. ಈ ಒಂದು ಪಾರ್ಕ್, ಈ ಒಂದು ಪ್ಲೇಸ್ ನಂಗೆ ಪರ್ಸನಲಿ ಭಾಳ ಇಷ್ಟ ಆಯ್ತು ನೋಡ್ರಿ. ಯಾಕಂದ್ರೆ ಇಲ್ಲಿ ಭಾಳ ಕ್ಲೀನ್ ಅಂಡ್ ಹೈಜಿನಿಕ್ ಮೇಂಟೈನ್ ಮಾಡಿದ್ದಾರೆ. ರೆಸ್ಟ್ ಮಾಡುವಂತ ಪ್ಲೇಸ್ ಮಾತ್ರ ಸಖತ್ ಟೈಲ್ಸ್ ಹಾಕಿ ಎಷ್ಟೊಂದು ನೀಟಾಗಿ ವರ್ಕ್ ಮಾಡಿದಾರೆ ನೋಡ್ರಿ. ಊಟ ಮಾಡಿ ರೆಸ್ಟ್ ಮಾಡ್ಬೋದು ಇಲ್ಲಿ.
ರಾಯಣ್ಣನ ತಂಗಿ ಮಾಳವ್ವನ ಬಲಿದಾನದ ದೃಶ್ಯ ನೋಡ್ಬೋದು ನೀವು ಇಲ್ಲಿ. ಇದನ್ನ ನೋಡಿದ್ರೆ ನಿಮಗೂ ಗೊತ್ತಾಕೈತಿ ಅಲ್ವಾ, ಏನೋ ಪ್ಲಾನ್ ಮಾಡತ್ತಾರ ಅಂತ. ಹೌದಾ, ನೆಗ್ನಾಳ್ ವೆಂಕನಗೌಡ, ಕೋದಾನ್ಪುರ್ ಲಿಂಗನಗೌಡ ರಾಯಣ್ಣ ಮತ್ತು ಅವನ ಸಂಗಡಿಗರನ್ನ ಮೋಸದಿಂದ ಹಿಡಿದು ಕೊಡ್ತೇವೆ ಅಂತ ಡಿಸ್ಕಸ್ ಮಾಡತ್ತಾರ. ನಿಮ್ಮ ಈ ಸಂಗ್ರಾಮಕ್ಕ ನಾವು ಕೂಡ ಕೈ ಜೋಡಿಸ್ತೇವೆ, ದೇಸಾಯಿಯವರ ಮನಿ ಉಪ್ಪು ತಿಂದವ್ ನಾವು ಅಂತ ರಾಯಣ್ಣನ ತಂಡ ಸೇರತ್ತಾರ ನೋಡ್ರಿ. ಅದಕ್ಕ ಹೇಳೋದ, ಯಾರನ್ನು ಅಷ್ಟು ಸಲೀಸಾಗಿ ನಂಬಾರ್ದಂತ. ಅವ್ರ ತಲೆಯಾಗ ಏನೇನ್ ಓಡಾತಿರ್ತದಂತ ಯಾರಿಗ್ ಗೊತ್ತು. ಇದ ನೋಡ್ರಿ ಡೋರಿ ಹಳ್ಳ, ರಾಯಣ್ಣನ ಮಾವ ಮೋಸದಿಂದ ಹಿಡಿದು ಕೊಟ್ಟಂತ ಜಾಗ. ಯಾವ ರೀತಿ ರೆಡಿ ಮಾಡಿದಾರ ನೋಡ್ರಿ, ಸೂಪರ್ ಅಲ್ವಾ? ಕಲೆಗಾರನ ಕೈ ಚಳಕ ನೋಡ್ರಿ, ರಿಯಲ್ ಅನ್ನೋ ತರ ಕ್ರಿಯೇಟ್ ಮಾಡಿದಾರ. ಇದೇ ಜಾಗ ಮಾವ ಅಳಿಯನಿಗೆ ಮೋಸ ಮಾಡಿದ್ದು, ಇದೇ ಜಾಗ ಬೆನ್ನಿಗೆ ಚೂರಿ ಹಾಕಿದ್ದು, ಖಡ್ಗವನ್ನ ತಗೊಂಡು ಓಡಿ ಹೋದಂತ ಜಾಗ. ಖಡ್ಗ ಇದ್ದಿದ್ದರೆ ಸಮಯದ ಗತಿ ಬೇರೆನೇ ಆಗುತ್ತಿತ್ತು. ರಾಯಣ್ಣನನ್ನ ಸೆರೆ ಹಿಡಿದು ಧಾರವಾಡದಾಗಿರುವಂತ ಕೋರ್ಟ್ಗೆ ಕರ್ಕೊಂಡು ಹೋದ್ರು, ಗಲ್ಲು ಶಿಕ್ಷೆ ನೀಡಿದ್ರು. ರಾಯಣ್ಣನ ಕೊನೆಯಾಸೆಯಂತೆ ನಂದಗಡದಲ್ಲಿ ಗಲ್ಲಿಗೇರಿಸಿದ್ರು. ಇದೆಲ್ಲ ನೋಡಕತ್ರ ಮೂವಿ ಕ್ಲೈಮ್ಯಾಕ್ಸ್ದಾಗ ರಾಯಣ್ಣ ಹೇಳಿದ ಮಾತು ನೆನಪಿಗೆ ಬಂದ ಭಾಳ ಫೀಲ್ ಆಗತ್ತ. ರಾಯಣ್ಣನ ಗಲ್ಲಿಗೆ ಹಾಕಿ ಅಲ್ಲೇ ಸಮಾಧಿ ಮಾಡ್ತಾರ. ಪ್ರಾಣ ಸ್ನೇಹಿತ ಬಿಚ್ಚುಗತ್ತಿ ಚನ್ನಬಸಪ್ಪ ಸಮಾಧಿ ಮ್ಯಾಲ ಆಲದ ಸಸಿ ನೆಟ್ಟ ನೀರ್ ಹಾಕಿ ಬೆಳೆಸ್ತಾನ. ಈಗಲೂ ರಾಯಣ್ಣನ ಸಮಾಧಿಗೆ ನವ ಜೋಡಿಗಳು ಹೋಗಿ ಜಾತಿ ಮತ ಧರ್ಮ ಭೇದ ಭಾವವಿಲ್ಲದೆ ಹುಟ್ಟಿದ್ರೆ ನಿನ್ನಂತ ಮಗ ಹುಟ್ಟಲಿ ಅಂತ ತೊಟ್ಟಲು ಕಟ್ಟಿ ಬರ್ತಾರೆ.
ಮುಗೀತು ಅಂತ ತಿಳಿಬೇಡ ಅರಿವುಗೇಡಿ. ಮುಂದ ಈ ದೇಶದಾಗ.
ರಾಯಣ್ಣ ಜನವರಿ ಇಪ್ಪತ್ತಾರರಂದು ಗಲ್ಲಿಗೇರಿದ. ಅದೇ ದಿನ ದೇಶ ಗಣರಾಜ್ಯವಾಯಿತು. ಹುಟ್ಟಿದ ದಿನ ಅಂದರೆ ಆಗಸ್ಟ್ ಹದಿನೈದರಂದು ಭಾರತ ಸ್ವಾತಂತ್ರ್ಯವಾಯಿತು. ರಾಯಣ್ಣ ಹುಟ್ಟಿದರೆ ಸ್ವಾತಂತ್ರ್ಯ, ಗಲ್ಲಿಗೇರಿದರೆ ಗಣರಾಜ್ಯ. ದೇಶ ಪ್ರೇಮ, ಸ್ವಾಮಿ ನಿಷ್ಠೆ, ತ್ಯಾಗ ಬಲಿದಾನಗಳ ಪ್ರತೀಕ ರಾಯಣ್ಣ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.